ಸೊ ಈ ಕೊಜ್ಜಾನ ಮಗನ್ ನಂಬ್ಕೊಂಡು ದಿನ ಕ್ಲಾಸಲ್ಲಿ ಹೋಗಿಸ್ಕೋಬೇಕಣಪ್ಪ. ನಾಳೆಯಿಂದ ನಾನೇ ಹೋಗ್ಬಿಡ್ತೀನಿ ಗುರು. ಓ ಏನೇ ನೀನು ಒಂಬತ್ತನೇ ಒಂಬತ್ತು ಗಂಟೆ ಕ್ಲಾಸ್ಗೆ ಹತ್ತು ಗಂಟೆಗೆ ಬಂದಿದೆಯಲ್ಲ ನೀನು. ಆ ಸೋಡಾ ನನ್ನ ಮಗ ಉಗಿದು ಉಪ್ಪಿನಕಾಯಿ ಹಾಕ್ತಾನೆ. ಬಾ, ಕ್ಲಾಸಿಗೆ ಲೇಟ್ ಆಯ್ತು, ಹೋಮ.
ಏಯ್ ಬಾ, ಯಾವ ಕಾಲೇಜ್ಗೆ ಹೋದವರು ಡೈಲಿ ಅವೈನ್ ಮಗ ನೋಡ್ರೆ ನಿದ್ದೆ ಬರ್ತದ. ಸುಮಾ ಟಾಕೀಸಲ್ಲಿ ಅಣ್ಣವ್ರ ಫಿಲಮ್ ಹಾಕವ್ರೆ, ನಾನೇ ಟಿಕೆಟ್ ಹಾಕತ್ತೀನಿ ಬಾ.
ಹ್ಞೂ ಬೇಡ ಕಣಪ್ಪ, ನಾನು ನನ್ನ ಡೌ ಜೊತೆ ಹೋಗಿ ನೋಡ್ತೀನಿ.
ಲವ್, ಅವಾಗಿಂದ ನೀವು ನನ್ನ ಜೊತೆಲಿ ಇತ್ಕೊಬಿಟ್ಟು ಇವಾಗ ನೆನ್ನೆ ಮೊನ್ನೆ ಹುಡುಗಿ ಬಂದು ಅಂದ್ಬಿಟ್ಟು ನಮ್ನೆ ಮರ್ತ್ಬಿಡ್ದ?
ಏ ಏನು ಸುಮ್ಮನೆ ಕಾಮಿಡಿ ಮಾಡ್ಬೇಕಲ್ಲ. ಹಂಗೆ ಮಿಲ್ಟ್ರಿ ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಒಂಚೂರು ನಿನ್ನ ಥರ ನನಗೆ ಹೊಟ್ಟೆ ಬರೋದು ಬೇಡವೆ.
ಅಷ್ಟೇ ತಾನೇ ಬಿಟ್ಟಿದೆ, ಬಾ ಕೊಡಿಸ್ತೀನಿ.
ಹ್ಞೂ ಹ್ಞೂ ಕಾಲೇಜ್ಗೆ ಹೋಗಿ ಯಾವನು ಥರ ಆಗಿದ್ದಾನು ಬಾ.
ಅಯ್ಯ ಹಾ
ನನಗೂ ಕಾಲೇಜ್ ಅಂದರೆ ಬೇಜಾರೇ. ಈ ಕಾಲೇಜ್ ಕಲಿಯೋದು ಬಿಡಿ ಮಗ ಸಿಗಬೇಕು, ಏನಾದರೂ ಮಾಡಿಬಿಡ್ತೀನಿ. ಆಮೇಲೆ ಇಂಗ್ಲೀಷ್ ಇಂಗ್ಲೀಷ್ ಫಿಲಮ್ ಏನಾದ್ರೂ ಕಿಂಡಲ್ ಹಾಕಿದೆ.
ಹಾ ನನ್ನ ಮಗನೇ, ಇಂಗ್ಲೀಷ್ ಫಿಲಮ್ ಅಂದ್ರೆ ಜೋಲ್ ಸುರ್ಸ್ಕೊಂಡು ನಿಂತಿರ್ತೀಯಲ್ವಾ?
ಹಾಂ ಶಂಕರ ಇಲ್ಲೇ ಬನ್ನ.
ಹಾ
ಏನ ಶಂಕರ ಫುಲ್ಲು ಜಿಂಕ್ ತಗ ರೆಡಿ ಆಗ್ಬಿಟ್ಟಿದ್ಯಾ?
ಹಾ ಫುಲ್ ಲಕ ಲಕ ಅಂತ ಹೊಳಿತಾನೆ.
ಏನ್ ಸಮಾಚಾರ?
ಲವ್ ಮಾಡ್ತಾ ಇದ್ದೀನಿ, ಲವ್.
ಓ ಅದಕ್ಕೆ ಫುಲ್ಲು ಜಿಂಕ್ ಚಾಕು ಕಣ ಗಿಣಕ ಹಾಕೊಂಡು ಫುಲ್ ಗಾಡೀಲಿ ಬರ್ತಾ ಇರೋದು.
ಏಯ್ ಕಳ್ಳ,
ಏಯ್
ಹಾಂ
ಫುಲ್ಲು ಜೂಮಲವನೆ.
ಏಯ್ ಏಯ್, ಇರ್ಲಿ ಇರ್ಲಿ, ಅದೆಲ್ಲ ಕರ್ಲ ಸಮಸ್ಯೆ
ಹ್ಞೂ ಮತ್ತೆ ಏನು ಹುಡುಗಿಯವ್ರ ಅಪ್ಪ ಒಪ್ತಾ ಇಲ್ಲ, ಅವ್ರ ಅಮ್ಮ ಒಪ್ತಾ ಇಲ್ಲ ಹೇಳ.
ಅದಲ್ಲ ಮಗ.
ಇನ್ನೇನು ನಿಮ್ಮಪ್ಪ ಅಮ್ಮ ಒಪ್ತಲ್ವಾ ಏನು?
ಲೋ, ನಮ್ಮ ಮನೇಲೇನು ಸಮಸ್ಯೆ ಇಲ್ಲ ಕರ್ರಲ್ಲ. ನಿಮ್ ಮುಸುಡಿಗೆ ಯಾರು ಹೆಣ್ ಕೊಟ್ಟರು ಯಾವ್ದಾರ ಹುಡುಕ ಆಗು ಅಂತಂದವ್ರೆ.
ಮತ್ತೆ ಆಗ್ಬೋದಲ್ವಾ?
ಆ ಹುಡ್ಗಿ ಒಪ್ತಿಲ್ಲ ಕರ್ರಲ್ಲ.
ಯಾಕ್ಲಾ ಏನಾದ್ರು ಸಮಸ್ಯೆನಿಲ್ಲ?
ಓ, ಅದಕ್ಕೆ ನಿಮ್ಮ ಹತ್ರ ಬಂದೆ ಕಣ್ರಪ್ಪ ನಾನು.
ಬಾ ಮಗ, ನಾವಿದ್ದೀವಿ
ಬಾ ಮಗ, ತಲೆ ಕೆಡ್ಸ್ಕೊಡ, ನಾವಿದ್ದೀವಿ, ಏನಾರ ಒಂದ್ ಮಾಡ್ತೀವಿ ಬಾ.
ಬಾ ಬಾ, ಇವತ್ತು ಕುದಿಸ್ಕೊಡ್ತೀನಿ ಕಣ ನಾವು.
ಸರಿ ನಡೀರಿ ಅತ್ತಾಗೆ ಹೋಗಮ್ಮ.
ಸರಿ ಮಗ.
ಮಾಡ್ ಮಾವನ ಯಾರಲ್ಲ ನಡಿ.
ಸರಿ ಕರ್ಲ.
ಅಲ್ಲಿ ಬರ್ತಾರಲ್ಲ ಅವಳಿಂದ್ಲಾ?
ಅವಳೆ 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 ಕಲ.
ಲವ್ ಸಖತ್ ತಗೊಳ ಮಗ.
ಅವಳಿಯಾ?
ಏನಾರ ಒಂದ್ ಮಾಡ್ಮ.
ಬರ್ತಾವಳಲ್ಲ.
ಹಂಗೆ ನಮ್ಮ ಹುಡುಗಿ ಇವತ್ತೇನಾರ ಮಾಡಿ ಕುದಿಸ್ಬಿಡ್ಮಕರ್ಲ.
ಕುದುರಿಸ್ಕೊಡ್ತೀವಿ ಕುದುರಿಸ್ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡ.
ಹಾ, ನಾವ್ ಇರ್ಬೇಕಾರೆ ಯಾಕೆ ಯೋಚನೆ ಮಾಡ್ತೀಯಾ?
ಜೀವಕ್ಕಿಂತ ಹೆಚ್ಚಿಗೆ ಪ್ರೀತಿಸ್ತಾ ಇದೀನಿ ಕರ್ಲಾ.
ಇರಲ್ಲ, ನಾವಿದ್ದೀವಿ.
ಇಲ್ಲ.
ಇವತ್ತು ಎರಡ್ರಲ್ಲಿ ಒಂದು ಆಗ್ಲೇ ಬಿಡ್ಬೇಕು.
ಹ್ಮ್ ನಾವಿದೀವಲ್ಲ, ನಾವಿದ್ದ ಮೇಲೆ ನಿಂಗೆ ಕುದುರಿಸ್ಕೊಟ್ಮು ಅಂತಾನೆ ಲೆಕ್ಕ.
ಅದಕ್ಕೆ ಅಲ್ವೇ ಕರ್ಕ ಬಂದಿದ್ದು.
ಹ್ಮ್ ಬಂದ್ಲು ಬಂದ್ಲು.
ಬರ್ಲಿ ಬರ್ಲಿ.
ನನ್ನ ಗೆಳತಿಯರೇ, ಮುಗಿಯಿತು ಆ ಬೇಸಿಗೆ, ಹೋಗೋಣ ಕಾಲೇಜಿಗೆ. Thanks ಹೇಳಿ ವಯಸ್ಸಿಗೆ ಗೆಳೆಯರೇ, ನನ್ನ ಗೆಳತಿಯರೇ. ಲಾ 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 ಲಾ.
Congratulations, I love you.
Why?
ಹೂವು ಕೊಡ್ತೀರಾ?
ಹೂವು ಏನು ಮನಸ್ಸೇ ಕೊಟ್ಟಿದ್ದೀನಿ.
ಈ ಹೂವು ನಿಮ್ಮ ಮುಡಿಲಿದ್ರೇನೆ ಚಂದ.
ಹುಡುಗಿರ ಮನಸ್ಸನ್ನ ಯಾವತ್ತೂ ಹಿಂಸೆಯಿಂದ ಗೆಲ್ಲಬೇಡಿ, ಪ್ರೀತಿಯಿಂದ ಗೆಲ್ಲಿ. ಹಾಂ, ಈ ವಿಡಿಯೋ ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.